ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಬನಶಂಕರಿ ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಕ್ಬರ್ ಅಲಿರವರ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ MV Prasad kabaddi ಬಾಬುರವರು ಹಾಗೂ ಮಾಜಿ ಉಪಮಹಾಪೌರರಾದ ಎಲ್ ಶ್ರೀನಿವಾಸ್ ರವರು ಕಚೇರಿಯ ಟೇಪನ್ನು ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿ ಅಕ್ಬರ್ ಅಲಿರವರಿಗೆ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಕಬಡ್ಡಿ ಬಾಬುರವರ ಹುಟ್ಟುಹಬ್ಬದ ಪ್ರಯುಕ್ತ ಕಚೇರಿಯ ಮುಂದೆ ಬೃಹತ್ ಗಾತ್ರದ ಕೇಕನ್ನು ಕತ್ತರಿಸಿ ಮಾಲಾರ್ಪಣೆ ಮಾಡಿ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡರು.
ಪದ್ಮನಾಭನಗರದ ನಮ್ಮ ನಾಯಕರಾದ ಬಾಬಣ್ಣ MV Prasad Babu ಅವರು ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. 67ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಇವತ್ತು. ಎಲ್ಲ ನಾಯಕರು, ಮುಖಂಡರು, ಕಾರ್ಯಕರ್ತರು, ಮುಂದಿನ ಘಟಕದ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಎಲ್ಲರೂ ಇಲ್ಲಿ ಬಂದಿದ್ರು. ಕಾರ್ಯಕರ್ತರು ಎಲ್ಲರೂ ಬಂದಿರಿ, ಮಹಿಳಾ ಅಧ್ಯಕ್ಷರು ಎಲ್ಲರೂ ಬಂದಿದ್ರು. ಎಲ್ಲರ ಸಮ್ಮುಖದಲ್ಲಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. ಹಾಗೇನೆ ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದ ಬನಶಂಕರಿ ಬ್ಲಾಕ್ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ವಿ. ಉದ್ದೇಶ ಏನಂದ್ರೆ, ನಾವು ಪೂರ್ತಿ ಇವತ್ತು ಪದ್ಮನಾಭನಗರ 8 ವಾರ್ಡಲ್ಲಿ ಸತತವಾಗಿ ಎಲ್ಲ ಎಲ್ಲ ಯಾವುದೇ ಎಲೆಕ್ಷನ್ ಬರಲಿ, ಲೀಡ್ ಬರೋದೇ ನಮ್ಮ ಬನಶಂಕರಿ ವಾರ್ಡ್. ಆ ಬನಶಂಕರಿ ವಾರ್ಡು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಾಗಿ ಮತ ನೀಡಿದೆ. ಆದ ಕಾರಣ ನನಗೆ ಬನಶಂಕರಿ ಬ್ಲಾಕ್ಗೆ ಅಧ್ಯಕ್ಷರು ಮಾಡಿದ್ದಾರೆ. ಆ 4 ವಾರ್ಡ್, ಬರೀ ಒಂದು ವಾರ್ಡ್ ಅಲ್ಲ, ಅದೇ ತರ 4 ವಾರ್ಡಲ್ಲಿ ಈಗ ನಮ್ಗೆ ಬನಶಂಕರಿ ಬ್ಲಾಕ್ ಪ್ರೆಸಿಡೆಂಟ್ಗೆ 4 ವಾರ್ಡ್, ಬನಶಂಕರಿ, ಗಣೇಶ್ ಮಂದಿರ, ನಾಲ್ಕು ವಾರ್ಡ್ ಸೇರುತ್ತೆ. ಈ ಬನಶಂಕರಿ ಬ್ಲಾಕ್ ಹೆಂಗಿದೆ, ಬನಶಂಕರಿ ದೇವಸ್ಥಾನ ವಾರ್ಡ್ ಹೆಂಗಿದೆ, ಅದೇ ರೀತಿಯಲ್ಲಿ ನಾಲ್ಕು ವಾರ್ಡಲ್ಲಿ ಉತ್ತಮವಾದ ಸಂಘಟನೆ ಮಾಡಬೇಕು. ತಳಮಟ್ಟದಿಂದ ಮಾಡ್ಬಿಟ್ಟು ಸಂಘಟನೆ ಮಾಡ್ಬಿಟ್ಟು, ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ಪಕ್ಷಕ್ಕೆ ಒಂದು ಅತಿ ಹೆಚ್ಚು ಮತಗಳನ್ನು ಕೊಡಿಸಿ, ಪದ್ಮನಾಭನಗರ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷಕ್ಕೆ ಸೋಲಿಸಿ ನಮ್ಮದೇ ಆದಂತಹ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಅಸ್ತಿತ್ವ ಮಾಡ್ಬಿಟ್ಟು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ನಾವು ಸಂಘಟನೆ ಮಾಡ್ತಾ ಇದೀವಿ. ಈ ಬನಶಂಕರಿ ಬ್ಲಾಕ್ ಅಲ್ಲಿ ಯಾವ ರೀತಿ ನಾವು ಸಂಘಟನೆ ಮಾಡ್ತಾ ಇದೀವಿ, ಆ ಸಂಘಟನೆ ನೋಡ್ಬಿಟ್ಟು ಸುಮಾರು ಒಂದು 20 ವರ್ಷದಿಂದ ನಮ್ಮ ನಾಯಕರಾದ ಕಬಡ್ಡಿ ಬಾಬು ಅವ್ರ ಜೊತೆ ನಾನು ಸಂಘಟನೆ ಮಾಡಿದೀನಿ. ಪಕ್ಷದ ಸಂಘಟನೆ, ರಾಜಕೀಯವಾಗಿ ಸೋಷಿಯಲ್ ಆಕ್ಟಿವಿಟೀಸ್ ಎಲ್ಲ ಮಾಡಿದೀನಿ, ಸಮಾಜ ಸೇವಾ ಕೆಲಸ ಎಲ್ಲ ಮಾಡಿದೀನಿ. ಅದನ್ನ ನೋಡಿ ಎಲ್ಲ ನಾಯಕರು, ಮೇಲ್ಕಂಡ ನಾಯಕರು ಎಲ್ಲರೂ ನನ್ನನ್ನ ಒಂದು ಬನಶಂಕರಿ ಬ್ಲಾಕ್ ಸಮಿತಿ ಅಧ್ಯಕ್ಷ ನನಗೆ ಮಾಡಿದ್ದಾರೆ. ಹಾಗೆ ಅದ್ರ ಜೊತೆ ನಮ್ಮ ನಾಯಕರು ಡಿ.ಕೆ. ಸುರೇಶ್ ಅವರು, ರಾಮಲಿಂಗ ರೆಡ್ಡಿ ಸಾಹೇಬರು, ಜಮೀರ್ ಅಹಮದ್ ಖಾನ್ ಸಾಹೇಬರು, ನಮ್ಮ ಕಬಡ್ಡಿ ಬಾಬಣ್ಣ ಅವರು, ಎಲ್ ಶ್ರೀನಿವಾಸ್ ಅವರು, ರಘುನಾಥ್ ನಾಯಕ್ ಸಾಹೇಬರು, ಅರವಿಂದ್ ರೆಡ್ಡಿ ಅವರು, ಹಾಗೇನೆ ನಮ್ಮ ಅನ್ಸರ್ ಪಾಷಾ ಅವರು, ಎಲ್ಲರೂ ಸೇರಿ ನನಗೆ ಒಂದು ಆಶೀರ್ವಾದ ಮಾಡಿ ಬೆಳಗ್ಗೆಯಿಂದ ಇಲ್ಲಿ ಬಂದ್ಬಿಟ್ಟು ಎಲ್ಲರೂ ನಮ್ಮ ನಾಯಕರು, ಒಬ್ಬನೊಬ್ಬರಿಗೆ ಸೇರಿದಂತ ಮುಖಂಡರು, ಎಲ್ಲ ನಾಯಕರು, ನಮ್ಮ ಗಿರೀಶ್ ಅವರು, ನಮ್ಮ ಬಾಲಾಜಿ ಯಾದವ್ ಅವರು, ಎಲ್ಲರೂ ಬಂದ್ಬಿಟ್ಟು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾನು ಒಳ್ಳೆ ಕೆಲಸ ಮಾಡಬೇಕು, ಸಂಘಟನೆ ಮಾಡಬೇಕು, ಪಕ್ಷಕ್ಕೆ ಒಳ್ಳೆ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಒಂದು ಬಲ ಪಡಿಸ್ಬೇಕಂತ ಕೆಲಸ ಮಾಡ್ತಾ ಇದ್ದೀನಿ. ಅದು ಮಾಡ್ಬೋದು.
Thanks.